ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. tipturu ನಗರದ ಬಿಜಿಎಂ ಕಲ್ಯಾಣ ಮಂಟಪದಲ್ಲಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಹಾಗೂ ವಿನ್ ಸೊಸೈಟಿ ಸಹಯೋಗದಲ್ಲಿ tipturu ತಾಲೂಕು ಮಹಿಳಾ ಸ್ವಸಹಾಯ ಸಂಘಗಳ ಆರ್ಥಿಕ ಸೇರ್ಪಡೆ ಕಾರ್ಯಕ್ರಮ ಹಾಗೂ ಮಹಿಳಾ ಉದ್ಯಮಶೀಲತಾ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಹಾಸನ ವಿಭಾಗೀಯ ಮುಖ್ಯಸ್ಥರು ಆದ ಅರುಣ್ ಕುಲಕರ್ಣಿ, ಸ್ತ್ರೀ ಶಕ್ತಿ ಸಂಘದ ಪಂಚಸೂತ್ರಗಳು ಆದ ಉಳಿತಾಯ, ತೆಗೆದುಕೊಂಡಿರುವ ಸಾಲವನ್ನ ಹಿಂದಿರುಗಿಸಬೇಕು, ಸ್ವಸಹಾಯ ಮರುಪಾವತಿ, ನಡವಳಿ ಪುಸ್ತಕ ಮತ್ತು ಸಭೆಗಳ ನಡವಳಿಕೆ ಬರೆಯುವುದು ಮೊದಲ ಉದ್ದೇಶವಾಗಿದ್ದು, ನಮ್ಮ ಬ್ಯಾಂಕಿನಲ್ಲಿ ಕೃಷಿ ಯೋಜನೆಗೆ ಸಾಲ ವಿತರಿಸುವುದು ಮತ್ತು ಉದ್ಯೋಗಕ್ಕೆ ಸಾಲ ನೀಡುವ ಮೊದಲ ಗುರಿಯಾಗಿದೆ ಎಂದರು. ವಿನ್ ಸೊಸೈಟಿಯ ಅಧ್ಯಕ್ಷ ಸುರೇಶ್ ಮಾತನಾಡಿ, ಎರಡ್ ಸಾವಿರದ ಒಂಬತ್ತರಲ್ಲಿ ಉದಯವಾದ ನಮ್ಮ ಈ ಸಂಘಟನೆಯು ಆರೋಗ್ಯ ಶಿಬಿರ, ಪಶು ಆರೋಗ್ಯ ಶಿಬಿರ ಮತ್ತು ಸಾವಿರಾರು ಮಹಿಳೆಯರಿಗೆ ಕೌಶಲ್ಯಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಅನುಕೂಲ ಮಾಡಿಕೊಟ್ಟಿದ್ದೇವೆ ಹಾಗೂ ಇನ್ನೂ ಹಲವಾರು ರೀತಿಯ ಸಾಮಾಜಿಕ ಶೈಕ್ಷಣಿಕ ಚಟುವಟಿಕೆಗೆ ಮೊದಲ ಆದ್ಯತೆಯಾಗಿದ್ದು, ಬ್ಯಾಂಕಿನ ಸಹಯೋಗದೊಂದಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಂಟುನೂರು ಕೋಟಿ ಸಾಲ ವಿತರಿಸುವ ಬಗ್ಗೆ ಯೋಜನೆ ಇದೆ ಎಂದರು. ಬೆಂಗಳೂರು ವಲಯ ಮುಖ್ಯ ವ್ಯವಸ್ಥಾಕ ವ್ಯವಸ್ಥಾಪಕ ಪ್ರಶಾಂತ್ ಮಾತನಾಡಿ, ಯೂನಿಯನ್ ಬ್ಯಾಂಕ್ ದೇಶದಲ್ಲಿ ಐದನೇ ಸ್ಥಾನದಲ್ಲಿ ಇದ್ದು ಇಪ್ಪತ್ತ ಒಂದು ಲಕ್ಷ ಕೋಟಿಗೂ ಹೆಚ್ಚು ವಹಿವಾಟು ನಡೆಸ್ತಾ ಇರುವ ಬ್ಯಾಂಕ್ ನಮ್ಮ ಯೂನಿಯನ್ ಬ್ಯಾಂಕ್. ಈ ಬ್ಯಾಂಕಿನಲ್ಲಿ ಮಹಿಳೆಯರಿಗಾಗಿ ಸಮೃದ್ಧಿ ಖಾತೆ, ಉನ್ನತಿ ಮತ್ತು ನಾರಿ ಶಕ್ತಿ ಸೇರಿ ಹಲವು ರೀತಿಯ ಖಾತೆಗಳು ಮಹಿಳೆಯರಿಗೆ ಉಪಯೋಗ ಆಗುವಂತಹ ಖಾತೆಗಳಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಇವುಗಳ ಸದ್ಬಳಕೆಯನ್ನ ಮಹಿಳೆಯರು ಮಾಡಿಕೊಳ್ಳಬೇಕು ಎಂದರು. ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಮತ್ತು ವಿನ್ ಸೊಸೈಟಿಯ ಅಧಿಕಾರಿಗಳು ಹಾಗೂ ಪದಾಧಿಕಾರಿಗಳು ಆದ ಎಸ್ಎಂ ಭಟ್, ಮಂಚನಗೌಡ, ಸಿದ್ಧಾಂತ ಸುಂದರೇಶನ್, ಕಾಸಿಂ, ಎಸ್ಟಿ ಜೈನ್, ಸೌಮ್ಯ ಚೈತ್ರ ಮತ್ತು ವಿನ್ ಸೊಸೈಟಿಯ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಸ್ವಾಮಿ ಸೇರಿ ವಿನ್ ಸೊಸೈಟಿಯ ಪದಾಧಿಕಾರಿಗಳು, ಬ್ಯಾಂಕಿನ ಸಿಬ್ಬಂದಿ ವರ್ಗ ಮತ್ತು ನೂರಾರು ಫಲಾನುಭವಿ ಮಹಿಳೆಯರು ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ರೈತ ಗೀತ ಹಾಡಿದ್ದು ವಿಶೇಷವಾಗಿದ್ದು ಹಾಗೂ ಸಾಲ ಪಡೆದ ಫಲಾನುಭವಿ ಮಹಿಳೆಯರಿಗೆ ಸಾಲದ ಆದೇಶ ಪತ್ರ ಮತ್ತು ಚೆಕ್ಗಳನ್ನು ಕೂಡ ವಿತರಿಸಲಾಗಿದೆ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.